Hello friends, ನಮಸ್ಕಾರ. ನಿನ್ನೆ India versus South Africa under nineteen World Cup semifinal ನಡೀತು. ಕೊನೆಗೂ ನಮ್ಮ ಇಂಡಿಯಾದ ಅಂಡರ್ ನೈನ್ಟೀನ್ ಹುಡುಗರು ಸೌತ್ ಆಫ್ರಿಕಾನ ಸೋಲಿಸಿ ಫೈನಲ್ ತಲುಪಿದ್ದಾರೆ. ಸೊ ಎಷ್ಟು ಸಲ ಇವರು ಫೈನಲ್ಸಲ್ಲಿ ತಲುಪಿ ಗೆದ್ದಿದ್ದಾರೆ, ಎಷ್ಟು ಸಲ ರನ್ನರ್ ಅಪ್ ರನ್ನರ್ ಅಪ್ ಆಗಿದ್ದಾರೆ ಅನ್ನೋದೇ ಈ ವಿಡಿಯೋದಲ್ಲಿರೋ ಕಂಟೆಂಟು. ಸೊ ನಿನ್ನೆ ಮ್ಯಾಚ್ನಲ್ಲಿ ಚೆನ್ನಾಗಿ ಆಡಿದ್ದು South Africa actually two forty four ಕೊಟ್ಟಿದ್ರು target, two forty five target ಕೊಟ್ಟಿದ್ರು, ಟೂ ಫಾರ್ಟಿ ಫೋರ್ ಹೊಡೆದಿದ್ರು ಅವರು ಐವತ್ತು ಓವರ್ಗಳಲ್ಲಿ. ಸೊ ಅದನ್ನು ಚೇಸ್ ಮಾಡೋ ಭರದಲ್ಲಿ ಇಂಡಿಯಾದಲ್ಲಿ ಫಸ್ಟ್ ಮೂವತ್ತೆರಡು ರನ್ಗೆ ನಾಲ್ಕು ವಿಕೆಟ್ ಕಳ್ಕೊಂಡು ತುಂಬ ತುಂಬ ಹೀನಾಯ ಸ್ಥಿತಿಗೆ ಬಂದಿದ್ರು ಅಂತ ಹೇಳ್ಬೋದು. ಯಾಕಂದರೆ ಸೌತ್ ಆಫ್ರಿಕಾ ಬೌಲಿಂಗ್ ಅಟ್ಯಾಕ್ ಚೆನ್ನಾಗಿತ್ತು ಮೊದಲಿಂದನೂ ಕೂಡ. ಅವರು ಸೆಮಿಫೈನಲ್ ಸುಮ್ಮನೆ ತಲುಪಿಲ್ಲ ಬಂದು. ಅದರಲ್ಲಿ ಮಪಾಕ ಕೂಡ ಒಳ್ಳೆ ಬೌಲರು, ಅವ್ನ ಬಾಲ್ಗೆ ಯಾರು ಆಡೋಕ್ಕೆ ಆಗ್ತಿಲ್ಲ. ಎರಡು ಸರಿ I five five ತೊಗೊಂಡಿರೋದು ಈ ಸೀರೀಸಲ್ಲಿ, ಈ ವರ್ಲ್ಡ್ ಕಪ್ ಸೀರೀಸಲ್ಲಿ. ಸೊ ತುಂಬ ಡೇಂಜರಸ್ ಆಗಿತ್ತು ಅವ್ರ ಬೌಲಿಂಗ್. ಆವಾಗ ಅಷ್ಟು ಅಂಥ ಪರಿಸ್ಥಿತಿನಲ್ಲಿ ಸಚಿನ್ ದಾಸ್ ಮತ್ತು Uday Saharan captain, Indian under nineteen captain, ಅವರಿಬ್ಬರು ಸೇರ್ಕೊಂಡು ಒಂದು ದೊಡ್ಡ ಒಂದು ಒನ್ ಸೆವೆಂಟಿ ಪ್ಲಸ್ ಪಾರ್ಟ್ನರ್ಶಿಪ್ನ ಮಾಡ್ತಾರೆ. ಸಚಿನ್ ದಾಸು ನೈಂಟಿ ಫೈವ್ ಬಾಲ್ಗೆ ನೈಂಟಿ ಸಿಕ್ಸ್ ಹೊಡೆದು ಔಟ್ ಆಗ್ತಾರೆ ಮಪಾಕ ಬೌಲಿಂಗಲ್ಲೇ. ಇನ್ನು ಕೊನೆ ತನಕನೂ ಆಡ್ಕೊಂಡು ಹೋಗ್ತಾ ಇದ್ದದ್ದು ಯಾರು ಅಂದರೆ ನೂರ ಇಪ್ಪತ್ನಾಲ್ಕು ಬಾಲ್ಗೆ ಎಂಬತ್ತೊಂದು ರನ್ ಹೊಡೆದಿರೋ uday saharan captain. ಅವರು ಏನು ಮಾಡ್ತಾರೆ, ಒಂದು ಸೈಡ್ ಸ್ಟ್ಯಾಂಡಿಂಗ್ ಕೊಟ್ಕೊಂಡು ಬಾಲ್ ಸ್ವಲ್ಪ ಜಾಸ್ತಿ ತಿಂದರೆ, ನೂರ ಇಪ್ಪತ್ನಾಲ್ಕು ಬಾಲ್ ತಿಂದಿರೋದು, ಎಂಬತ್ತೊಂದು ರನ್ ಹೊಡೆದಿರೋದು. ಅದು ಸಚಿನ್ ದಾಸ್ಗೆ ಒಳ್ಳೆ ಸ್ಟ್ಯಾಂಡಿಂಗ್ ಕೊಟ್ಟರು, ಅದಕ್ಕೆ ಸಚಿನ್ ದಾಸು ಅಷ್ಟು ರನ್ ಹೊಡೆಯೋಕ್ಕಾಗಿದ್ದು. ಸೊ ಅದರಿಂದನೇ ಟೀಮ್ ಇಂಡಿಯಾ ತುಂಬ ಕೊನೆ ತನಕ ಹೋಗಿದ್ದು. ಕೊನೆ ಟೈಮಲ್ಲೂ ಕೂಡ ವಿಕೆಟ್ಸ್ಗಳು ಉದುರಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಲಿಮ್ ಬೌಲರ್ ಲಿಂಬಾನಿ ಕೂಡ ಒಂದು ಸಿಕ್ಸರ್ ಹೊಡೆದಿದ್ದಕ್ಕೆ ಸ್ವಲ್ಪ ರಿಲೀಸ್ ಆಯಿತು. ಅಲ್ಲಿಂದ ಒಂದು ಬೌಂಡ್ರಿ ಬಂದಾಗ ಸೊ ಹತ್ತತ್ರ ನಲವತ್ತೆಂಟು ಪಾಯಿಂಟ್ ಐದು ಬಾಲ್ಗಳಲ್ಲೇ ಮ್ಯಾಚನ್ನು ಗೆದ್ದರು India. So so team India so ಜೊತೆ ಪ್ಲೇಯರ್ ಆಫ್ the match ಕೂಡ ಉದಯ್ ಕ್ಯಾಪ್ಟನ್ಗೆ ಕೊಟ್ಟಿದ್ದಾರೆ. ಯಾಕಂದರೆ ಕೊನೆ ತನಕ ನಿಂತಿದ್ರು ಅಂತ. ಕಡ ಇವರು ಸಚಿನ್ ದಾಸ್ಗಿಂತ ಕಡಿಮೆ ರನ್ ಇದ್ರು ಕೂಡ ಕೊನೆವರೆಗೂ ನಿಂತ್ಕೊಂಡು ಮ್ಯಾಚ್ನ ಎತ್ಕೊಂಡು ಹೋಗಿದ್ದಕ್ಕೆ ಉದಯ್ಗೆ ಕೊಟ್ಟಿದ್ದಾರೆ ಪ್ಲೇಯರ್ ಆಫ್ the ಮ್ಯಾಚ್ನ. ಸೊ ಈ ವಿಡಿಯೋದಲ್ಲಿ ಈಗ ಯಾವಾಗ ಯಾವಾಗ ಟೀಮ್ ಇಂಡಿಯಾ ಯಾವ ಯಾರ್ಯಾರ ನಾಯಕತ್ವದಲ್ಲಿ ಫೈನಲ್ ತಲುಪಿದ್ದಾರೆ, ಜೊತೆಗೆ ರನ್ನರ್ ಅಪ್ ಆಗಿದ್ದಾರೆ, ಜೊತೆಗೆ ಎಷ್ಟು ಸರಿ ಕಪ್ ಗೆದ್ದಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಟೀಮ್ ಇಂಡಿಯಾ ಒಟ್ಟು ಹದಿನಾಲ್ಕು ಬಾರಿ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ಆಡಿದ್ದಾರೆ. ಅದರಲ್ಲಿ ಐದು ಬಾರಿ ಚಾಂಪಿಯನ್ ಆಗಿದ್ದಾರೆ, ಟ್ರೋಫಿ ಹಿಡಿದಿದ್ದಾರೆ. ಇನ್ನೊಂದು ಮೂರು ಬಾರಿ ರನ್ನರ್ ಅಪ್ ಆಗಿ ಫೈನಲ್ ಸೋತ್ಕೊಂಡು ಬಂದಿದ್ದಾರೆ. ಸೊ ಒಟ್ಟು ಎಂಟು ಬಾರಿ ಅವರು ಫೈನಲ್ ಆಡ್ದಂಗಾಯ್ತು. ಸೊ ಈ ಸಲ ಅವರು ಫೈನಲ್ ರೀಚ್ ಆಗಿರೋದು ಒಂಬತ್ತನೇ ಬಾರಿ. ಮೊದಲು ಅವರು ಎರಡು ಸಾವಿರನೇ ಇಸ್ವಿಲಿ mohammad kaif, ನಿಮಗೆ ಗೊತ್ತಿರ್ಬೋದು, ಒಳ್ಳೆ ಫೀಲ್ಡರು, ಅವರ ನಾಯಕತ್ವದಲ್ಲಿ ಎರಡು ಸಾವಿರದ ಇಸ್ವಿನಲ್ಲಿ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ಪಲ್ಲಿ ಅವರು ಗೆದ್ದಿದ್ರು. Sri Lanka one seventy eight run ಹೊಡೆದಿದ್ರು. So ಅದನ್ನು ಇವರು ನಾಲ್ಕು ವಿಕೆಟ್ ಕಳ್ಕೊಂಡು ಒನ್ ಏಯ್ಟಿ ರನ್ ಹೊಡೆದು ಚೇಸ್ ಮಾಡಿ ಈ ಮ್ಯಾಚನ್ನು ಗೆದ್ದಿದ್ರು. ನೆಕ್ಸ್ಟು virat kohli ನಾಯಕತ್ವದಲ್ಲಿ ಎರಡು ಸಾವಿರದ ಎಂಟರಲ್ಲಿ ನೆಕ್ಸ್ಟು ಚಾಂಪಿಯನ್ ಆಗಿ ಗೆದ್ದಿದ್ದು ಟೀಮ್ ಇಂಡಿಯಾ. ಸೊ ಎರಡು ಸಾವಿರದಲ್ಲಿ ಗೆದ್ಮೇಲೆ ಎಂಟು ವರ್ಷ ಕಾಯಬೇಕಾಗಿ ಬಂದಿತ್ತು ನೆಕ್ಸ್ಟ್ ಗೆಲ್ಲಕ್ಕೆ. ಯಾಕಂದರೆ ಮಧ್ಯದಲ್ಲೆಲ್ಲ ಅವರು ರನ್ನರ್ ಅಪ್ ಆಗಿದ್ರು, ಸೋತಿದ್ರು. ಅದಾದಮೇಲೆ ಆ ಮ್ಯಾಚಲ್ಲಿ ಅವರು ನೂರ ಐವತ್ತೊಂಬತ್ತು ರನ್ ಹೊಡೆದಿರ್ತಾರೆ ಟೀಮ್ ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಆಡಿ. ಆವಾಗ ಡಕ್ವರ್ತ್ ಲೂಯಿಸ್ ಪ್ರಕಾರ ಸೌತ್ ಆಫ್ರಿಕಾಗೆ ನೂರ ಹದಿನಾರು ರನ್ ಟಾರ್ಗೆಟ್ ಕೊಟ್ಟಿರ್ತಾರೆ. ಬಟ್ ಅವರು ನೂರ ಮೂರು ಅಷ್ಟೇ ರನ್ ಗಳಿಸೋಕ್ಕಾಗೋದು ಇಪ್ಪತ್ತೈದು ಓವರ್ಗಳಲ್ಲಿ. ಸೊ ಅವಾಗ ಸೌತ್ ಆಫ್ರಿಕಾ ಕೂಡ ಫೈನಲಲ್ಲಿ ಸೋತಿದ್ರು. ಸೊ ಅವಾಗ virat kohli ಅವರ ನಾಯಕತ್ವದ ತಂಡ ಗೆದ್ದಿತ್ತು. ಸೊ ಅವ್ರ ಜೊತೆ virat kohli ಅವ್ರ ಜೊತೆ ರವೀಂದ್ರ ಜಡೇಜಾ ಕೂಡ ಅವ್ರ ಜೊತೆಗೆ ಆಡಿದ್ರು ಅವಾಗ. ನೆಕ್ಸ್ಟ್ ಗೆದ್ದಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ unmukt chand ಅಂತ. ನಿಮಗೆ ಈಗ ಅವರು ಟೀಮ್ ಇಂಡಿಯಾ ಪರ ಆಡ್ತಾ ಇಲ್ಲ, ಟೀಮ್ ಇಂಡಿಯಾದಲ್ಲಿ ಅವರಿಗೆ ಸ್ಥಾನ ಸಿಗದೆ ಅವರಿಗೆ ಯು ಎಸ್ ಎ ಪರವಾಗಿ ಆಡ್ತಾ ಇದ್ದಾರೆ. ಸೊ ಈ ಸರಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಕೂಡ unmukt chand U S A ಪರವಾಗಿ ಆಡ್ತಾರೆ. ಇಂಡಿಯಾ ವಿರುದ್ಧ, ಪಾಕಿಸ್ತಾನ ವಿರುದ್ಧ ಎಲ್ಲ ಆಡೋಕ್ಕೆ ಅವರು ಇಚ್ಛೆ ತೋರಿಸಿದ್ದಾರೆ. ಸೊ ಅವರು ಅವರ ನಾಯಕತ್ವದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಆಸ್ಟ್ರೇಲಿಯಾ ಇನ್ನೂರ ಇಪ್ಪತ್ತೈದು ರನ್ ಟಾರ್ಗೆಟ್ ಕೊಟ್ಟಿದ್ರು. ಅದನ್ನು ಟೀಮ್ ಉನ್ಮುಕ್ ಚಂದೇನೆ ನಿಂತ್ಕೊಂಡು ಆಡಿ ಗೆಲ್ಸಿದ್ದು ಮ್ಯಾಚ್ನ. ಒಬ್ಬ ಒಳ್ಳೆ ಬೆಸ್ಟ್ ಪ್ಲೇಯರ್ ಅಂತ ಹೇಳ್ಬೋದು. ಬಟ್ ಅವರು I P L ಅಲ್ಲಿ ಕ್ಲಿಕ್ ಆಗಲಿಲ್ಲ, ಟೀಮ್ ಇಂಡಿಯಾ ಪರ ಕ್ಲಿಕ್ ಆಗಲಿಲ್ಲ. ಸೊ ಅವರು ಬಿಟ್ಬಿಟ್ಟು ಹೊರಟೋದ್ರು ಟೀಮ್ ಇಂಡಿಯಾನ. ಅವರು ಆರು ವಿಕೆಟ್ಗಳು ಕಳ್ಕೊಂಡು ಆ ಮ್ಯಾಚನ್ನು ಗೆದ್ದಿದ್ರು. ಅದು ಒಟ್ಟು ಮೂರನೇ ಬಾರಿ ವಿಶ್ವ ಚಾಂಪಿಯನ್ ಆಗಿದ್ದು ಅವಾಗ ಇಂಡಿಯಾ.
ನೆಕ್ಸ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ prithvi shah ಕ್ಯಾಪ್ಟನ್ ಆಗಿದ್ರು. ಆವಾಗ ಕೂಡ ಫೈನಲಲ್ಲಿ ಆಸ್ಟ್ರೇಲಿಯಾ ಸಿಕ್ಕಿದ್ರು ಅಪೋಸಿಷನ್. ಅವರು ಇನ್ನೂರ ಹದಿನಾರು ರನ್ ಟಾರ್ಗೆಟ್ ಹಾಕಿ ಕೊಟ್ಟಿದ್ರು. ಸೊ ಟೀಮ್ ಇಂಡಿಯಾ ಎರಡು ವಿಕೆಟ್ ಕಳ್ಕೊಂಡು ಇನ್ನೂರ ಇಪ್ಪತ್ತು ರನ್ ಹೊಡೆದು ಮ್ಯಾಚ್ ಗೆದ್ದಿದ್ರು. ತುಂಬ ಡಾಮಿನೇಟ್ ಆಗಿ ಗೆದ್ದಿದ್ರು ಅಂತಲೇ ಅನಿಸ್ತಾ ಇದೆ ಇದನ್ನು ನೋಡಿದ್ರೆ. ಸೊ ಆವಾಗ prithvi shah ಇದ್ದಾಗ ಯಾರು ಸರ್ಫರಾಜ್ ಖಾನ್ ಇದ್ರು ಟೀಮ್ನಲ್ಲಿ, ರಾಹುಲ್ ದ್ರಾವಿಡ್ ಕೋಚ್ ಆಗಿದ್ರು, ಜೊತೆಗೆ ವಾಷಿಂಗ್ಟನ್ ಸುಂದರ್ ಇದ್ದರು, ಮತ್ತು ಇಶಾನ್ ಕಿಶನ್ ಇದ್ರು. ಫೋಟೋದಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಈಗೆಲ್ಲ ಅವರೆಲ್ಲ ಸೂಪರ್ ಸ್ಟಾರ್ಗಳಾಗಿ ಟೀಮ್ ಇಂಡಿಯಾ ಪರ ಆಡ್ತಾ ಇದ್ದಾರೆ. ನೆಕ್ಸ್ಟು ಗೆದ್ದಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ yash dhull, ಡೆಲ್ಲಿಯ ಹುಡುಗ, ಟೀಮ್ ಇಂಡಿಯಾ ಕ್ಯಾಪ್ಟನ್ ಆಗಿದ್ರು yash dhull. ಆವಾಗ ಅವರು ಇಂಗ್ಲೆಂಡ್ ಅವರು ಫಸ್ಟ್ ಬ್ಯಾಟಿಂಗ್ ಆಡಿ ಒನ್ ನೈಂಟಿ ರನ್ ಟಾರ್ಗೆಟ್ ಕೊಟ್ಟಿದ್ರು. ಅದನ್ನು ನಲವತ್ತೇಳು ಪಾಯಿಂಟ್ ಎರಡು ಬಾಲ್ಗಳಲ್ಲೇ ಟೀಮ್ ಇಂಡಿಯಾ ನಾಲ್ಕು ವಿಕೆಟ್ ಕಳ್ಕೊಂಡು ಚೇಸ್ ಮಾಡಿ ಐದನೇ ಬಾರಿ ಟ್ರೋಫಿ ಹಿಡಿದಿದ್ರು. ಸೊ ಹೆಚ್ಚು ಸರಿ ಟ್ರೋಫಿ ಗೆದ್ದಿರೋದು ಟೀಮ್ ಇಂಡಿಯಾನೇ, ಐದು ಬಾರಿ ಗೆದ್ದಿದ್ದಾರೆ. ಇನ್ನೆಲ್ಲ ಎರಡು ಮೂರು ಬಾರಿ ಗೆದ್ದಿದ ಗೆದ್ದಿರೋದು. ಇನ್ನು ಎರಡು ಸಾವಿರದ ಆರು, ಹದಿನಾರು ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಟೀಮ್ ಇಂಡಿಯಾ ರನ್ನರ್ ಅಪ್ ಆಗಿ ಸೋತಿದ್ದು ಮ್ಯಾಚ್ಗಳು. ಈಗ ಒಟ್ಟು ಆರನೇ ಬಾರಿಗೆ ಟ್ರೋಫಿ ಗೆದ್ದಂಗಾಗುತ್ತೆ. ಏನಾದರೂ ಈಗ ಯಾರು ಸೆಮಿ ಇನ್ನೊಂದು ಸೆಮಿಫೈನಲ್ ಇದೆ, ಆಸ್ಟ್ರೇಲಿಯಾ ವರ್ಸಸ್ ಪಾಕಿಸ್ತಾನ ಗುರುವಾರ ಇದೆ. ಸೊ ಆ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅವರು ಫೈನಲ್ಗೆ ಬರ್ತಾರೆ. ಅವ್ರ ಮೇಲೆ ಟೀಮ್ ಇಂಡಿಯಾ ಫೈನಲ್ ಗೆದ್ದರೆ ಇದು ಒಟ್ಟು ಆರನೇ ಬಾರಿ ಟ್ರೋಫಿ ಗೆದ್ದಂಗೆ ಆಗುತ್ತೆ. ಸೊ ನಾವು ಕೂಡ team India under nineteen team world ಕಪ್ನ ಗೆಲ್ಲಿ, ಜೊತೆಗೆ at least I C C trophy under nineteen ಏನಾದ್ರು ನಮಗೆ ಅವಾಗವಾಗ ಬರ್ತಾ ಇದೆ. ಒಟ್ಟು ಆರನೇ ಬಾರಿ ಬರ್ತಾ ಇದೆ. ಈಗ ಬಂದರೆ ಸೀನಿಯರ್ ಟೀಮು ಗೆಲ್ಲಕ್ಕಾಗಿಲ್ಲ ನಮಗೆ, ಅದೊಂದು ಹತ್ತು ವರ್ಷದಿಂದ ಅದೊಂದು ಬೇಜಾರಿದೆ. So at least under nineteen team ಆದರೂ ಗೆಲ್ಲಿ ಅಂತ ನಾವು ಆಶಿಸೋಣ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.